ಗ್ರಾಮದ ಜನ ಒಂದು ತಂಡ ಕಟ್ಟಿಕೊಂಡು ದಲಿತ ಮಹಿಳೆಯನ್ನ ಭೀಕರವಾಗಿ ಕೊಲೆಗೈದಿದ್ದ ಪ್ರಕರಣದಲ್ಲಿ ಇಪ್ಪತ್ತೇಳು ಜನ ಆರೋಪಿಗಳಿಗೆ ಇಲ್ಲಿನ ಮೂರನೇ ಅಧಿಕ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯವು ಶಿಕ್ಷೆ ಖಚಿತಗೊಳಿಸಿದ್ದು, ಶಿಕ್ಷೆಯ ಪ್ರಮಾಣ ಎಷ್ಟು ಎಂಬುದನ್ನ ನ್ಯಾಯಾಲಯ ಇಂದು ಪ್ರಕಟಿಸಲಿದೆ. ಏನಿದು ಪ್ರಕರಣ ಎಂದು ನೋಡೋದಾದ್ರೆ, ಚಿಕ್ಕನಾಯಕನಹಳ್ಳಿ ತಾಲೂಕು ಹಂದನಕೆರೆ ಹೋಬಳಿಯ ಗೋಪಾಲಪುರ ಗ್ರಾಮದಲ್ಲಿ ಎರಡ್ ಸಾವಿರದ ಹತ್ತರಲ್ಲಿ ನಡೆದಿದ್ದ ಈ ಪ್ರಕರಣ ರಾಜ್ಯ ಮತ್ತು ರಾಷ್ಟ್ರಮಟ್ಟದ ಸುದ್ದಿಯಾಗಿತ್ತು. ಭೀಕರ ಹತ್ಯೆಗೆ ವ್ಯಾಪಕ ಟೀಕೆಗಳು ಕೇಳಿಬಂದಿದ್ದು, ಆರೋಪಿಗಳ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ಪ್ರತಿಭಟನೆಗಳು ನಡೆದಿದ್ದವು. ಹೊನ್ನಮ್ಮ ಎಂಬ ಮಹಿಳೆ ಹೋಟೆಲ್ ಡಾಬಾ ನಡೆಸುತ್ತಿದ್ದು, ಮನೆ ದೇವಾಲಯ ನಿರ್ಮಾಣಕ್ಕೆಂದು ಮರದ ತುಂಡುಗಳನ್ನು ಸಂಗ್ರಹಿಸುತ್ತಿದ್ದಳು. ಈಕೆ ಸಂಗ್ರಹಿಸಿ ಇಟ್ಟುಕೊಂಡಿದ್ದ ಮರಗಳು ಕಾಣೆಯಾಗಿದ್ದವು. ಎರಡು ಬಾರಿ ಹೀಗೆ ಮರದ ತುಂಡುಗಳು ಕಾಣೆಯಾಗಿದ್ದು, ಇದಕ್ಕೆ ಕಾರಣರಾದವರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಹೊನ್ನಮ್ಮ ಸ್ಥಳೀಯ ಪೊಲೀಸ್ ಠಾಣೆ ಸೇರಿದಂತೆ ಚಿಕ್ಕನಾಯಕನಹಳ್ಳಿ ಪೊಲೀಸರಿಗೂ ದೂರು ನೀಡಿದ್ದಳು. ಹೀಗೆ ದೂರು ನೀಡಿದ್ದೇ ಗ್ರಾಮಸ್ಥರ ಕೆಂಗಣ್ಣಿಗೆ ಕಾರಣವಾಗಿತ್ತು. ಹೊನ್ನಮ್ಮ ಈ ರೀತಿ ಪದೇ ಪದೇ ದೂರು ನೀಡುತ್ತಾಳೆ ಎಂದು ಆಕ್ರೋಶಗೊಂಡ ಗೋಪಾಲಪುರ ಗ್ರಾಮಸ್ಥರು ಆಕೆಯನ್ನು ಮುಗಿಸಲು ಸಂಚು ರೂಪಿಸಿದರು. ದಿನಾಂಕ ಇಪ್ಪತ್ತೆರಡು ಆರು ಎರಡ್ ಸಾವಿರದ ಹತ್ತರಂದು ಹೊನ್ನಮ್ಮ ಪೊಲೀಸ್ ಠಾಣೆಯಿಂದ ಹುಳಿಯಾರು ಮಾರ್ಗವಾಗಿ ಊರಿಗೆ ತೆರಳುತ್ತಿದ್ದಾಗ ಸಂಜೆ ಅವರ ಮನೆಯ ಬಳಿಯೇ ಏಕಾಏಕಿ ಆಕೆಯ ಮೇಲೆ ದಾಳಿ ನಡೆಸಿದ ಗ್ರಾಮಸ್ಥರ ಗುಂಪು ಕೈಗಳಿಗೆ ಗಾಯಗಳಾಗುವಂತೆ ಭೀಕರವಾಗಿ ಹಲ್ಲೆ ನಡೆಸಿದ್ದರು. ಜಾತಿ ನಿಂದನೆ ಮಾಡಿದ್ದರು. ತೀವ್ರ ರಕ್ತಸ್ರಾವಗೊಂಡು ಹೊನ್ನಮ್ಮ ಮೃತಪಟ್ಟಿದ್ದರು. ಈ ಬಗ್ಗೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಪ್ರಕರಣದ ವಿಚಾರಣೆಯು ತುಮಕೂರು ಜಿಲ್ಲಾ ಮೂರನೇ ಅಧಿಕ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದಲ್ಲಿ ನಡೆದು ಆರೋಪಿಗಳು ಕೃತ್ಯ ಸಾಬೀತಾದ ಹಿನ್ನೆಲೆಯಲ್ಲಿ ಇಪ್ಪತ್ತೇಳು ಆರೋಪಿಯನ್ನ ನ್ಯಾಯಾಧೀಶರಾದ ನಾಗಿರೆಡ್ಡಿ ಅವರು ಅಪರಾಧಿಗಳೆಂದು ಪರಿಗಣಿಸಿದ್ದಾರೆ. ಪ್ರತ್ಯಕ್ಷದರ್ಶಿಗಳ ಸಾಕ್ಷಿ ಈ ಪ್ರಕರಣದಲ್ಲಿ ಪ್ರಮುಖ ಪಾತ್ರ ಪಡೆದಿದೆ. ವಿವಿಧ ಕಲಂಗಳ ಅಡಿಯಲ್ಲಿ ಶಿಕ್ಷೆ ಪ್ರಕಟವಾಗಲಿದ್ದು, ಇಂದು ನ್ಯಾಯಾಧೀಶರು ಶಿಕ್ಷೆಯ ಪ್ರಮಾಣವನ್ನ ಪ್ರಕಟಿಸಲಿದ್ದಾರೆ. ಇಪ್ಪತ್ತೇಳು ಆರೋಪಿತರಲ್ಲಿ ಈಗಾಗಲೇ ಆರು ಮಂದಿ ಆರೋಪಿಗಳು ಮರಣ ಹೊಂದಿದ್ದು, ಉಳಿದ ಇಪ್ಪತ್ತೊಂದು ಮಂದಿ ಶಿಕ್ಷೆ ಅನುಭವಿಸಬೇಕಾಗಿದೆ. ಇಂದು ಶಿಕ್ಷೆ ಪ್ರಕಟವಾಗಲಿರುವ ಹಿನ್ನೆಲೆಯಲ್ಲಿ ಎಲ್ಲಾ ಅಪರಾಧಿಗಳನ್ನು ನ್ಯಾಯಾಲಯ ಪೊಲೀಸ್ ಕಸ್ಟಡಿಗೆ ತೆಗೆದುಕೊಳ್ಳಲು ಸೂಚಿಸಿತ್ತು. ಸರ್ಕಾರದ ಪರವಾಗಿ ಅಭಿಯೋಜಕರಾದ ಬಿಎಸ್ ಜ್ಯೋತಿ ವಾದಿಸಿದರು. ಕಳೆದ ಹದಿನಾಲ್ಕು ವರ್ಷಗಳ ಈ ಅವಧಿಯಲ್ಲಿ ಬಸವರಾಜು, ಶ್ರೀಮತಿ ಎಸ್ ರಾಜಣ್ಣ ತಳಕೇರಿ ಸೇರಿದಂತೆ ವಿವಿಧ ಅಭಿಯೋಜಕರು ಈ ಪ್ರಕರಣದಲ್ಲಿ ಆರೋಪಿಗಳ ವಿರುದ್ಧ ವಾದ ಮಂಡನೆ ಮಾಡಿಕೊಂಡು ಬಂದಿದ್ದರು. ಇದೀಗ ಹದಿನಾಲ್ಕು ವರ್ಷಗಳ ನಂತರ ತೀರ್ಪು ಹೊರಬೀಳಲಿದ್ದು, ಇಂದಿನ ತೀರ್ಪು ಮತ್ತೊಂದು ಮರಕುಂಬಿ ಘಟನೆಯನ್ನ ಜ್ಞಾಪಿಸುವಂತಿದೆ.